ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂತ ಭಾವಿಸ್ತಾ, ಇನ್ನು ಈ ವಿಡಿಯೋ ಟೈಟಲ್ ನೀವು ಆಲ್ರೆಡಿ ನೋಡಿದ್ದೀರಾ, ಶೃಂಗೇರಿ ಶ್ರೀ ಶಾರದಾ ಪೀಠದಲ್ಲಿ ಅಕ್ಷರಾಭ್ಯಾಸ ಅಂತ. ಸೊ ಈ ವಿಡಿಯೋಲಿ ನಾನು ನಮ್ಮ ಪಾಪುಗೆ ಅಕ್ಷರಾಭ್ಯಾಸನ ಹೇಗೆ ಮಾಡಿಸಿದ್ವಿ ಶೃಂಗೇರಿಯಲ್ಲಿ ಅನ್ನೋದನ್ನು ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ವಿಡಿಯೋಯಿಂದ ಯಾರಾದರೂ ಹೊಸದಾಗಿ ಅಕ್ಷರಾಭ್ಯಾಸ ಮಾಡಿಸ್ಬೇಕು ನಮ್ಮ ಮಕ್ಕಳಿಗೂ ಅನ್ನೋರಿಗೆ ಸ್ವಲ್ಪ ಆದರೂ ಇನ್ಫಾರ್ಮೇಷನ್ ಸಿಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಶೃಂಗೇರಿ ನಮ್ಮೂರಿಂದ almost two thirty to forty kilometers ಇದೆ. ಸೊ ಹಾಗಾಗಿ ನಾವು ಮಧ್ಯರಾತ್ರಿ ಹೊರಟ್ವಿ. ಹೊರಟ್ಬಿಟ್ಟು ನಾವಲ್ಲಿ ಶೃಂಗೇರಿ ರೀಚ್ ಆಗೋಷ್ಟೊತ್ತಿಗೆ ಅರ್ಲಿ ಮಾರ್ನಿಂಗ್ ಆಗಿತ್ತು, ಸಿಕ್ಸ್ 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 ತರ್ಟಿ ಆಗಿತ್ತು. ನಾವು ರೀಚ್ ಆಗಿದ್ದ ಕೂಡಲೇ ಬ್ಯೂಟಿಫುಲ್ ಸನ್ರೈಸ್ನ ನೋಡಿದ್ವಿ ಶೃಂಗೇರಿಯಲ್ಲಿ. ಸನ್ರೈಸ್ ಜೊತೆಗೆ ಆ ಮೇಯ್ನ್ ಗೋಪುರದ ವ್ಯೂ ಇತ್ತಲ್ಲ, ತುಂಬಾ ಚೆನ್ನಾಗಿತ್ತು. ಸೊ ನಮ್ಮ ನಾವು ನೈಟ್ ಹೊರಟಿದ್ರಿಂದ ನಮಗೆ ಫ್ರೆಶ್ ಅಪ್ ಆಗಲಿಕ್ಕೆ ರೂಮ್ ಬೇಕಿತ್ತು. ನಾವು ದೇವಸ್ಥಾನದ ಪಕ್ಕದಲ್ಲೇ ಇರೋ ಆಫೀಸಲ್ಲಿ ಒಂದು ರೂಮ್ ಬುಕ್ ಮಾಡ್ಕೊಂಡ್ವಿ. ಸೊ ಈ ಕಾಟೇಜ್ ಬಂದುಬಿಟ್ಟು ದೇವಸ್ಥಾನದ್ದೇ ಆಗಿರೋದ್ರಿಂದ ನಮಗೆ ಜಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ಗೆ ರೂಮ್ ಸಿಕ್ತು. ಕಾಟೇಜ್ ಕೂಡ ಅಷ್ಟೇ ದೇವಸ್ಥಾನದ ಅಪೋಸಿಟಲ್ಲೇ ಇತ್ತು. ಸೊ ನಮಗೆ ಓಡಾಡೋದಕ್ಕೆ ಏನು ಟೈಮ್ ಜಾಸ್ತಿ ತೊಗೊಳ್ಳಿಲ್ಲ. ಇಮಿಡಿಯೇಟ್ ಹೋದ್ವಿ ನಾವು ರೂಮ್ಗೆ, ಫ್ರೆಶ್ ಅಪ್ ಆದ್ವಿ. ನೆಕ್ಸ್ಟು ಬೇಗ ಬೇಗ ನಾವು ದೇವಸ್ಥಾನದ ಒಳಗಡೆನೆ ಹೋಗ್ಬಿಟ್ವಿ. ಮೇಯ್ನ್ ಗೋಪುರದಿಂದ ಟೆಂಪಲ್ ಒಳಗೆ ಎಂಟ್ರಿ ಆಗಿದ್ದ ಕೂಡಲೇ ರೈಟ್ ಸೈಡಲ್ಲೇ ನಮಗೆ ಟಿಕೆಟ್ ಕೌಂಟರ್ ಕಾಣಿಸುತ್ತೆ. ಅಲ್ಲಿ ಆ ಕೌಂಟರಿಂದ ನಾವು ಅಕ್ಷರಾಭ್ಯಾಸ ಟಿಕೆಟ್ ತೊಗೋಬೇಕಾಗತ್ತೆ. ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಫೈವ್ ಹಂಡ್ರೆಡ್ ರುಪೀಸ್ ಇದೆ. ಅಕ್ಷರಾಭ್ಯಾಸಕ್ಕೆ ಏಯ್ಟ್ ಓ ಕ್ಲಾಕಿಂದನೇ ಟಿಕೆಟ್ ಇಶ್ಯೂ ಮಾಡ್ತಾರೆ ಅಂತ ನಮಗೆ ನಾವು ರೂಮ್ ಬುಕ್ ಮಾಡ್ಕೊಂಡ್ವಿ ಅಲ್ಲ, ಆ ಆಫೀಸಲ್ಲಿ ಹೇಳಿದರು. ಸೊ ಹಾಗಾಗಿ ನಾವು ಗಡಿಬಿಡಿ ಮಾಡ್ಕೊಳ್ದೇ ಬೇಗ ಬೇಗ ರೆಡಿ ಆಗಿಬಿಟ್ಟು ಅಷ್ಟು ಆ ಟೈಮಿಂಗ್ ಒಳಗಡೆನೆ ಬಂದು ಟಿಕೆಟ್ ಕೂಡ ತೊಗೊಂಡ್ವಿ. ಇನ್ ಜನರಲ್ ಅಕ್ಷರಾಭ್ಯಾಸ ಟೈಮಿಂಗ್ ಬಂದ್ಬಿಟ್ಟು ಮಾರ್ನಿಂಗ್ ಏಯ್ಟ್ ಓ ಕ್ಲಾಕಿಂದ ಒನ್ ಓ ಕ್ಲಾಕ್ವರೆಗೂ ಇರುತ್ತೆ. ಒನ್ ಓ ಕ್ಲಾಕ್ ಮೇಲೆ ಅಕ್ಷರಾಭ್ಯಾಸ ಮಾಡಲ್ಲ. ಸೊ ನಾವು ಟಿಕೆಟ್ ತೊಗೊಂಡು ದೇವಸ್ಥಾನನ ಒಂದು ರೌಂಡ್ ಹಾಗೆ ನೋಡಿಕೊಂಡು ಅಕ್ಷರಾಭ್ಯಾಸ ಹಾಲ್ಗೆ ಹೋದ್ವಿ. ನಾವು ಹೋಗೋ ಅಷ್ಟರಲ್ಲಿ ಆಲ್ರೆಡಿ ತುಂಬ ಜನ ಬಂದು ಕೂತ್ಕೊಂಡ್ಬಿಟ್ಟಿದ್ರು. ಅಕ್ಷರಾಭ್ಯಾಸಕ್ಕೆ ಅಪ್ಪ, ಅಮ್ಮ ಮತ್ತು ಮಗು ಇಷ್ಟು ಜನ ಟ್ರೆಡಿಷ್ನಲ್ ಆಗಿ ಡ್ರೆಸ್ ಡ್ರೆಸ್ ಹಾಕ್ಕೊಂಡು ಹೋಗಬೇಕು. ಮಗುಗೆ ಮಾತ್ರ ಹೊಸ ಬಟ್ಟೆ ಹಾಕಬೇಕು ಅಂತ ಹೇಳ್ತಾರೆ. ಸೊ ನಾವು ಹಾಗೇ ಹೊಸ ಬಟ್ಟೆ ಹಾಕ್ಕೊಂಡು ಹೋಗಿದ್ವಿ. ಇನ್ನು ನಾವು ಹೋಗಿ ಸ್ವಲ್ಪ ಟೈಮ್ಗೆ ಅಕ್ಷರಾಭ್ಯಾಸಕ್ಕೆ ಬೇಕಾದ ಸ್ಲೇಟು, ಚಾಕ್ ಪೀಸು ಮತ್ತು ಒಂದು ಪ್ಲೇಟಲ್ಲಿ ಅಕ್ಕಿ ಮತ್ತು ಅರಿಶಿನ ಕೊಂಬು ಇದನ್ನೆಲ್ಲ ಅಕ್ಷರಾಭ್ಯಾಸದ ಹಾಲ್ನಲ್ಲೇ ದೇವಸ್ಥಾನದವರೇ ಪ್ರೊವೈಡ್ ಮಾಡ್ತಾರೆ. ನಾವು ನಾವು ಕೂಡ ಅದನ್ನು ತೊಗೊಂಡ್ವಿ. ನಮಗೆ ಅಕ್ಷರಾಭ್ಯಾಸ ಹೇಗೆ ಮಾಡ್ತಾರೆ ಅಂತ ಮುಂಚೆನೇ ಗೊತ್ತಿರಲಿಲ್ಲ. ಸೊ ಹಾಗಾಗಿ ನಮ್ಮಪ್ಪ ಪೂಜೆ ಥರ ಮಾಡಿಸ್ತಾರೆ ಅಂತ ಅಂದ್ಬಿಟ್ಟು ಪೂಜೆಗೆ ಬೇಕಾಗಿದ್ದ ಹಣ್ಣು ಹೂವು ಎಲ್ಲನೂ ತೊಗೊಂಡು ಬಂದಿದ್ದರು ಪಾಪ. ಸೊ ಅವ್ರು ತೊಗೊಂಬಂದಿದ್ದು ಹೂವು ವೇಸ್ಟ್ ಆಗಬಾರ್ದು ಅಂತ ನಾವು ಅವ್ರು ಕೊಟ್ಟಿದ್ದ ಸ್ಲೇಟು ಅಕ್ಕಿ ಅದ್ರ ಮೇಲೆಲ್ಲ ಇಟ್ಟು ಪಾಪುಗೆ ನಮಸ್ಕಾರ ಮಾಡ್ಕೊಳ್ಳಲಿಕ್ಕೆ ಹೇಳಿದ್ವಿ.
ಇನ್ನು ಅಕ್ಷರಾಭ್ಯಾಸದ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋದಾದರೆ, ಇದನ್ನು ಯಾರು ಬೇಕಿದ್ರೂ ಮಾಡಿಸ್ಬೋದು. ಬಟ್ ಮಗು ಏಜ್ ಮಿನಿಮಮ್ ಬಂದ್ಬಿಟ್ಟು ಎರಡೂವರೆ ವರ್ಷ, ಮ್ಯಾಕ್ಸಿಮಮ್ ಬಂದು ಐದು ವರ್ಷ ಇರಬೇಕು. ಎರಡೂವರೆ ವರ್ಷದ ಮಗು ಆದರೂ ಕೂಡ ಆ ಮಗುಗೆ ಸ್ವಲ್ಪ ಮಾತಾಡ್ಲಿಕ್ಕೆ ಬರಬೇಕು, ಮತ್ತು ಹೇಳಿದ್ದನ್ನು ಅರ್ಥ ಮಾಡ್ಕೊಳ್ಳೋಕ್ಕೆ ಮತ್ತು ರಿಪೀಟ್ ಮಾಡಲಿಕ್ಕೆ ಬರಬೇಕು. ಈ ಕ್ರೈಟೀರಿಯಾ ಮ್ಯಾಚ್ ಆದರೆ ಅಕ್ಷರಾಭ್ಯಾಸ ಮಾಡಿಸ್ಬೋದು. ಇನ್ನು ಅಕ್ಷರಾಭ್ಯಾಸನ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋಕ್ಕೂ ಮುಂಚೆನೇ ಮಾಡಿದ್ರೆ ಒಳ್ಳೆಯದು. ಯಾಕಂದರೆ ವಿದ್ಯೆಗೆ ಅಧಿಪತಿ ಶಾರದಾ ದೇವಿ ಆಗಿರೋದ್ರಿಂದ ಫಸ್ಟು ಶಾರದಾ ದೇವಿ ಆಶೀರ್ವಾದ ತೊಗೊಂಡು ಮಗುನ ಮಗು ಕಲಿಕೆ ಶುರು ಮಾಡಿದ್ರೆ ಒಳ್ಳೆಯದಾಗತ್ತೆ ಅನ್ನೋದು ಒಂದು ನಂಬಿಕೆ. ಸೊ ಹಾಗಾಗಿ ಅಕ್ಷರಾಭ್ಯಾಸ ಮಾಡಿ ಸ್ಕೂಲಿಗೆ ಕಳಿಸೋದು ನಮ್ಮ ಒಂದು ನಂಬಿಕೆ. ಇನ್ನು ಯಾವ ದಿನ ಮಾಡಿಸ್ಬೇಕು ಅಂತ ಕೇಳೋದಾದರೆ, ವಿಜಯದಶಮಿ ದಿನ, ಲಲಿತ ಪಂಚಮಿ ದಿನ, ಅಕ್ಷಯ ತೃತೀಯ ದಿನ, ಮತ್ತು ಎವ್ರಿ ಥರ್ಸ್ಡೇ, ಮತ್ತು ಇನ್ನೊಂದು ಮೂಲ ನಕ್ಷತ್ರದ ದಿನ. ಈ ಇಷ್ಟೂ ದಿನಗಳು ತುಂಬ ಒಳ್ಳೆ ದಿನಗಳು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ. ಬಟ್ ಒನ್ ಕಂಡೀಷನ್ ಏನಂತಂದರೆ, ಇಷ್ಟು ದಿನಗಳಲ್ಲಿ ಯಾವತ್ತೂ ಕೂಡ ಅಮಾವಾಸ್ಯೆ ಬೀಳಬಾರ್ದು. ಅದನ್ನು ನೋಡಿಕೊಂಡು ನಾವು ಅಕ್ಷರಾಭ್ಯಾಸಕ್ಕೆ ಹೋಗ್ಬೋದು. ಇಷ್ಟು ದಿನಗಳಲ್ಲಿ ನಮಗೆ ಯಾವ್ದು ಅನುಕೂಲ ಆಗುತ್ತೆ ಆ ದಿನ ಸೆಲೆಕ್ಟ್ ಮಾಡಿಕೊಂಡು ಹೋಗ್ಬೋದು. ಇನ್ನು ಅಕ್ಷರಾಭ್ಯಾಸ ಮಾಡ್ಸೋಕ್ಕೆ ಗುರುಗಳು ಹಾಲಿಗೆ ಬರೋವರೆಗೂ ನಮ್ಮ ಪಾಪುಗೆ ನಮ್ಮಪ್ಪ ದೇವ್ರ ಸ್ತೋತ್ರ ಹೇಳ್ಕೊಡ್ತಾ ಇದ್ದರು. ಸೊ ಗುರುಗಳು ಬಂದಿದ್ದ ಕೂಡಲೇ ಅನೌನ್ಸ್ ಮಾಡಿದ್ರು. ಮಗುನ ತಾಯಿ ತೊಡೆ ಮೇಲೆ ಕೂರಿಸ್ಕೊಂಡು ಫಸ್ಟು ಅಕ್ಕಿ ತಟ್ಟೆನ ಇಟ್ಕೊಂಡು ಕೊಟ್ಟಿರೋ ಅರಿಶಿನ ಕೊಂಬಿಂದ ಮೊದಲನೇದಾಗಿ ಶ್ರೀ ಶಾ ಗುರುಭ್ಯೋ ನಮಃ ಅಂತ ಬರೀಲಿಕ್ಕೆ ಹೇಳಿದ್ರು. ನಾನು ಕೂಡ ಹಾಗೆ ಬರೆಸ್ದೆ. ಒಂದು ಸಲ ಬರೆಸ್ಬಿಟ್ಟು ಅದನ್ನು ಹೇಳ್ಕೊಡ್ಲಿಕ್ಕೆ ಹೇಳ್ತಾರೆ ಮಗುಗೆ. ಸೊ ನಾನು ಅದನ್ನು ರಿಪೀಟ್ ಮಾಡಿದೆ. ನೆಕ್ಸ್ಟು ಅದಾದಮೇಲೆ ಅದೇ ಸ್ಲೇಟ್ ಮೇಲೆ ನಾವು ಮುಂಚೆ ಏನು ಬರೆದಿರ್ತೀವಲ್ಲ ಅದನ್ನು ಅಳಿಸ್ಬಾರ್ದು. ಅಳಿಸ್ದೇನೆ ಅದ್ರ ಮೇಲೇ ಸೇಮ್ ಅರಿಶಿನ ಕೊಂಬು ಮೈ ಮಗು ಕೈಯಲ್ಲಿ ಹಿಡ್ಕೊಂಡು ಶ್ರೀ ಶಾರದಾಯೇ ನಮಃ ಅಂತಂದ್ಬಿಟ್ಟು ಬರೆಯೋದಕ್ಕೆ ಹೇಳ್ತಾರೆ. ಸೊ ಅದು ಕೂಡ ಬರೆಸ್ಬಿಟ್ಟು ಮಗುಗೆ ಹೇಳ್ಕೊಡ್ಬೇಕು. ಮಗು ಹೇಳಿದ ಆದಮೇಲೆ ಇದಕ್ಕೆಲ್ಲ ಪ್ರತಿಯೊಂದು ಬರೆದ ಮೇಲೂ ಕೂಡ ಸ್ವಲ್ಪ ಟೈಮ್ ಕೊಡ್ತಾರೆ. ಎಲ್ಲ ಮಕ್ಕಳು ಬರಿಬೇಕು, ಮತ್ತು ನಾವು ಕೂಡ ಅದನ್ನು ಬರೆಸ್ಬೇಕು, ಬರೆಸ್ಬಿಟ್ಟು ಒಂದು ಸಲ ಹೇಳ್ಕೊಡ್ಬೇಕು ಅಂತ ಸ್ವಲ್ಪ ಸ್ವಲ್ಪ ಟೈಮ್ ಕೊಡ್ತಾರೆ ನಮಗೆ. ಇಮ್ಮಿಡಿಯೇಟ್ ಬ್ಯಾಕ್ ಟು ಬ್ಯಾಕ್ ಯಾವುದನ್ನು ಹೇಳೋದಿಲ್ಲ, ಓಕೆನಾ? ನೆಕ್ಸ್ಟ್ ಅದೆರಡು ಬರೆದಾದಮೇಲೆ ಫೈನಲಾಗಿ ಲಾಸ್ಟಾಗಿ ಅ ಆ ಇ ಈನ ಅದೇ ಪ್ಲೇಟಲ್ಲಿ ಬರೆಸ್ಲಿಕ್ಕೆ ಹೇಳ್ತಾರೆ. ಮಗು ಕೈ ಇಟ್ಕೊಂಡು ಅ ಆ ಇ ಈ ಅಂತ ಬರೆಸ್ಬೇಕಾಗತ್ತೆ. ಅದನ್ನು ಬರೆಸ್ಬಿಟ್ಟು ಮಗುಗೆ ಒಂದೊಂದಾಗಿಯೇ ಹೇಳ್ಕೊಡ್ಬೇಕು ಅ ಆ ಇ ಈ ಅಂತ. ಇಷ್ಟು ಆದರೆ ಅಮ್ಮನ ಕಡೆಯಿಂದ ಅಂದರೆ ಏನೇನು ಮಾಡಬೇಕು ಅದೆಲ್ಲ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟು ಅಪ್ಪನ ತೊಡೆ ಮೇಲೆ ಮಗುನ ಕೂರಿಸಿ ಸ್ಲೇಟ್ ಮತ್ತು ಚಾಕ್ ಪೀಸಿಂದ ಮಗು ಕೈ ಹಿಡ್ಕೊಂಡು ಮೊದಲಿಗೆ ಶ್ರೀ ಗಣೇಶಾಯ ನಮಃ ಅಂತ ಬರೆಸ್ತಾರೆ. ನೆಕ್ಸ್ಟು ಅದೇ ಸ್ಲೇಟಲ್ಲಿ ಕೆಳಗಡೆ ಸರಸ್ವತೈ ನಮಃ, ಶ್ರೀ ಸರಸ್ವತೈ ನಮಃ ಅಂತ ಬರೀಲಿಕ್ಕೆ ಹೇಳ್ತಾರೆ. ಕೊನೆಗೆ ಅಲ್ಲಿ ಕೆಳಗಡೆ ಜಾಗ ಇದ್ದರೆ ಬರಿಬೋದು, ಇಲ್ಲ ಅಂದರೆ ಹಿಂದೆ ಕೂಡ ಬರಿಬೋದು. ಅಲ್ಲಿ ಅ ಆ ಇ ಈನ ಬರೀಲಿಕ್ಕೆ ಹೇಳ್ತಾರೆ.
ಸೊ ಇದಷ್ಟನ್ನು ಬರೆಸ್ಬಿಟ್ಟು ಮಗು ಕೈಯಲ್ಲಿ ಒಂದು ಸಲ ಹೇಳಿಸ್ಬಿಟ್ಟು ನೆಕ್ಸ್ಟು ಗುರುಗಳಿರ್ತಾರಲ್ಲ, ಅವರು ಒಂದಷ್ಟು ಮಂತ್ರಗಳು ನಮಗೆ ರಿಪೀಟ್ ಮಾಡೋದಕ್ಕೆ ಹೇಳ್ತಾರೆ, ಒಂದಷ್ಟು ಹೇಳ್ಕೊಡ್ತಾರೆ ನಮಗೆ. ಅದನ್ನು ನಾವು ಮಗು ಜೊತೆಗೆ ನಾ ಅಪ್ಪ ಅಮ್ಮ ಮತ್ತು ಮಗು ಮೂರು ಜನನೂ ರಿಪೀಟ್ ಮಾಡಬೇಕಾಗತ್ತೆ. ಬಟ್ ಆ್ಯಕ್ಚುಲಿ ಆ ಸೌಂಡಲ್ಲಿ, ಸೌಂಡ್ ಅಂತಂದರೆ ಆ ಹಾಲ್ನಲ್ಲಿ ಬರೀ ಮಕ್ಕಳು ಅಳೋ ಶಬ್ದನೇ ಜಾಸ್ತಿ ಕೇಳಿಸ್ತಾ ಇತ್ತು. ಅವರು ಮೈಕಲ್ಲಿ ಅನೌನ್ಸ್ ಮಾಡೋ ಸೌಂಡ್ಗಿಂತನೂ ಎಷ್ಟು ಕೇಳಿಸುತ್ತೋ ಅಷ್ಟರಲ್ಲಿ ನಾವು ನಮಗೇನು ಅರ್ಥ ಆಗುತ್ತೋ ಅದನ್ನು ಒಂದಷ್ಟು ಹೇಳಿ ಅಲ್ಲಿ ಅಕ್ಷರಾಭ್ಯಾಸನ ಕಂಪ್ಲೀಟ್ ಮಾಡ್ಕೊಂಡ್ವಿ. ಸೊ ಗುರುಗಳು ಒಂದಷ್ಟು ಮಂತ್ರ ಪಠನೆ ಮತ್ತು ಅವರ ಆಶೀರ್ವಾದ ಮುಗಿದ ಮೇಲೆ ಅಲ್ಲಿ ಅಕ್ಷರಾಭ್ಯಾಸ ಮುಗಿಯುತ್ತೆ. ಅರೌಂಡ್ ಇದು ಇಷ್ಟಕ್ಕೆಲ್ಲನೂ ಆಲ್ಮೋಸ್ಟ್ ಒಂದು ಟ್ವೆಂಟಿಯಿಂದ ಥರ್ಟಿ ಮಿನಿಟ್ಸ್ವರೆಗೂ ತಗೊಳುತ್ತೆ. ಅಷ್ಟು ಸಾಕು ಅಕ್ಷರಾಭ್ಯಾಸಕ್ಕೆ ಟೈಮ್. ನಾವಷ್ಟು ಟೈಮಲ್ಲಿ ಸ್ಪೆಂಡ್ ಮಾಡಿದ್ರೆ ಅಕ್ಷರಾಭ್ಯಾಸ ಮುಗಿಯುತ್ತೆ. ನೆಕ್ಸ್ಟು ನಾವು ಕೂಡ ಅಕ್ಷರಾಭ್ಯಾಸ ಹಾಲಿಂದ ಹೊರಗೆ ಬಂದ್ವಿ. ಹೊರಗೆ ಬಂದು ಆ್ಯಕ್ಚುಲಿ ನಾವು ವೆಯ್ಟ್ ಮಾಡ್ತಾಯಿದ್ವಿ. ಏನಕ್ಕೆ ಅಂತಂದರೆ ನಾವು ಮನೆಯಿಂದನೇ ಬರ್ತಾ ಒಂದಷ್ಟು books, mythological books, exercises, pen, pencil, ಮಕ್ಳಿಗೆ ಬೇಕಾಗಿದ್ದು ಒಂದಷ್ಟು ಐಟಮ್ಸ್ನ ವಿತ್ ಚಾಕ್ಲೇಟ್ ತೊಗೊಂಡು ಬಂದಿದ್ವಿ. ಅದನ್ನೆಲ್ಲ ನಮ್ಮ ಪಾಪು ಕೈಯಿಂದ ಮಕ್ಕಳಿಗೆ ಕೊಡ್ಸೋಣ ಅಂತ. ಯಾಕಂದರೆ ಎಲ್ಲದಕ್ಕಿಂತ ಶ್ರೇಷ್ಠ ದಾನ ವಿದ್ಯಾದಾನ ಅಂತಾರಲ್ಲ, ಸೊ ಹಾಗಾಗಿ ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ನಮ್ಮ ಪಾಪು ಕೈಯಿಂದ ಮಕ್ಕಳಿಗೆ ಕೊಡಿಸಿದ್ವಿ. ಸೊ ಇದಾದ ಮೇಲೆ ಮೇಯ್ನಾಗಿ ಅಕ್ಷರಾಭ್ಯಾಸ ಕಂಪ್ಲೀಟ್ ಆದಮೇಲೆ ವಿದ್ಯಾಶಂಕರ ಗೋಪುರದಲ್ಲಿ ಗ್ರೋ ಗೋಪುರದಲ್ಲಿರೋ ಶ್ರೀ ಶಾರದಾಂಬೆ ದರ್ಶನ ಮಾಡಿಸೋದು ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್. ಅದಾದಮೇಲೆ ಆದಿ ಶಂಕರಾಚಾರ್ಯರು ಮತ್ತು ಬೇರೆ ಬೇರೆ ಟೆಂಪಲ್ ಇದೆಯಲ್ಲ ಶೃಂಗೇರಿಯಲ್ಲಿ, ಅಲ್ಲೆಲ್ಲ ದರ್ಶನ ಮಾಡ್ಕೊಂಡ್ವಿ. ದೇವಸ್ಥಾನದಲ್ಲಿ ಪ್ರಸಾದ ಊಟ ಮಾಡಿಕೊಂಡು ನಾವು
ನಾವು ಅಲ್ಲಿಂದ ಹೊರಟ್ವಿ. ಸೊ ಇದಾಗಿತ್ತು ನಮ್ಮದು ಶೃಂಗೇರಿ ಶ್ರೀ ಶಾರದಾ ಪೀಠದಲ್ಲಿ ನಮ್ಮ ಪಾಪದು ಅಕ್ಷರಾಭ್ಯಾಸ. ವಿಡಿಯೋದಲ್ಲಿ ಕೊಟ್ಟಿರೋ ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ ಆ್ಯಂಡ್ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. Thank you for watching, keep supporting, thank you.